ನಗರಸಭಾ ಸದಸ್ಯರು ಸರ್ ಅಧ್ಯಕ್ಷರು ಉಪಾಧ್ಯಕ್ಷ ಹಾಗೂ ಪೌರಾಯುಕ್ತರು ಹಾಗೂ ಎಲ್ಲ ನಗರಸಭಾ ಸದಸ್ಯರುಗಳು ಹಾಗೂ ನನ್ನ ಜೊತೆ ಹಾಸಿರ್ತಕ್ಕಂಥ ಏನಾದರೂ ಸದ್ಯವರು ಮಾಧ್ಯ ಮಿತ್ರರು ಇವತ್ತಿನ ಕೇಂದ್ರ ಬಿಂದುಗಳು ಇವತ್ತಿನ ಅಧ್ಯಕ್ಷತೆಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕರಿಗೆ ಶಾಸಕ ಕಡೆಯಿಂದ ನಮನಗಳನ್ನು ಸಲ್ಲಿಸುತ್ತ ಈ ಒಂದು ಕಾರ್ಯಕ್ರಮ ನನಗೆ ಎರಡನೇ ಕಾರ್ಯಕ್ರಮ ಶಾಸಕರಾಗಿ ಇದು ಎರಡನೇ ಕಾರ್ಯಕ್ರಮ ಲಾಸ್ಟ್ ಕೂಡ ಬಂದಿದೆ ಇದೆ ಸ್ಟೇಜ್ ಮೇಲೆ ನಾನು ಸಾಕಷ್ಟು ವಿಚಾರಗಳನ್ನು ವ್ಯಕ್ತಪಡಿಸಬೇಕು ಅಂದಾಗ ಇವತ್ತು ನಿಮ್ಮ ಪೌರ ಕಾರ್ಮಿಕರಿಗೆ ಒಂದು ನಮನ ಹತ್ರ ನಿಮಗೆ ಒಂದು ಗೌರವ ಕೊಡ್ತಕ್ಕಂಥ ದಿನ ಇತ್ತು ವರ್ಷ ಪೂರ್ತಿ ನೀವು ನಮಗೆ ಕೊಡ್ತೀರಿ ಇವತ್ತು ನಾವು ನಿಮಗೆ ಕೊಡ್ತಕ್ಕಂಥ ದಿನ ಒಬ್ಬ ಶಾಸಕರಾಗಿರ್ಬೋದು ಇಲ್ಲ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು ಯಾರೇ ಆಗಿರ್ಬೋದು ಏಯ್ ಮುಖ್ಯಮಂತ್ರಿ ಆಗಿರ್ಬೋದು ಇವತ್ತು ತಮಗೆ ಒಂದು ವಿಷಯ ಗೊತ್ತಿರಲಿ ಇತ್ತೆ ನಮ್ಮ ಜಡಿಯವರೆಲ್ಲ ಹೇಳ್ತಾ ಇದ್ರು ವಾಟರ್ ಸಪ್ಲೈದಲ್ಲಿ ಇನ್ನೂ ಆಗಿ ಇದಿಲ್ಲ ಇನ್ನು ಸಾಕಷ್ಟು ವಿಚಾರಗಳು ನಮ್ಮ ಹತ್ರ ಬಂದಾಗ ನಾವೆಲ್ಲ ಅದು ಇದು ಹೇಳ್ತೀವಿ ನಗರ ಸ್ವಚ್ಛ ಮಾಡ್ತೀರಿ ನೀವಿಂದ ಇದಿಲ್ಲ ನಾವಿಂದೇ ಇಲ್ಲ ನೀವಿಂದ ಟೌನ್ ಇಲ್ಲ ನೀವಿಂದ ಇದಿಲ್ಲ ಬರೀ ಬಾಯಿ ಮಾತಲ್ಲಿ ಮೈಕಲ್ಲಿ ಹೇಳ್ಬಿಟ್ಟು ಹೋಗ್ತೀವಿ ನನಗೆ ಇವೆಲ್ಲ ಕಾಮನ್ ಪೌರ ಕಾರ್ಮಿಕ ಬಂದಾಗ ಪ್ರತಿಯೊಬ್ರು ನಾನು ವಿಶ್ ಮಾಡೋದು ಕಾಮನ್ ಹಾಗು ರಿಯಲ್ ಆಗಿ ಸಮಸ್ಯೆಗಳನ್ನ ಏನೇನು ಸಮಸ್ಯೆ ಇದೆ ಸಮಸ್ಯೆಗಳು ನಾವು ಯಾವ ರೀತಿ ಪ್ಲಾನ್ ಮಾಡ್ಕೊಬೇಕು ಇವತ್ತು ಎಲ್ಲ ನಗರಸಭಾ ಸದಸ್ಯರಿಗೆ ಕೂತಿದಿರಿ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯಿತು ನಾನು ಫೈಟ್ ಮಾಡಿದೆ ನೀವು ಫೈಟ್ ಮಾಡಿದ್ರಿ ಇಬ್ಬರು ಫೈಟ್ ಮಾಡಿದ ಒಬ್ರು ಗೆಲ್ಲಬೇಕು ಒಬ್ರು ಸೋಲ್ಬೇಕು ಅವತ್ತ ಬಿಡ್ಬೇಕದ ಅವತ್ತೊಂದು ದಿವಸ ಆ ಸಮಯಕ್ಕೆ ನಾವು ಬಿಡ್ಬೇಕದ ನಮ್ಮೆಲ್ಲರ ಧ್ಯೇಯ ಏನು ನಮ್ಮೆಲ್ಲರ ಉದ್ದೇಶ ಏನು ಈ ನಗರ ಕಾಪಾಡ್ತಕ್ಕಂಥ ಆದ್ಯಕರ್ತೃವ ಭಗವಂತ ನಮ್ಮ ಕೊಟ್ಟವನು ಇವತ್ತು ಈ ಸ್ವಲ್ಪ ನಲವತ್ತೇಳು ಸಾವಿರ ಜನ ಇದ್ದಾರೆ ಆದ್ರೆ ನಮಗೆ ಯಾಕೆ ಕೊಟ್ಟವ್ ಭಗವಂತ ಅಲ್ಲ ನಮಗೆ ಯಾಕೆ ಕೊಟ್ಟವ್ ನಮ್ಮಿಂದ ನಿಮ್ಗೆ ಆಗತಕ್ಕಂಥ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇದೆ ನಮ್ಮ ಭಗವಂತ ನಮಗೆ ಕೊಟ್ಟವ್ ಅವತ್ತು ದಿವಸ ಮರೆತು ಮುಖ್ಯ ದಿವಸ ನಾವೆಲ್ಲ ಫ್ಯಾಮಿಲಿಯವರು ನಾವೆಲ್ಲ ಕುಟುಂಬದವರು ನಾವೆಲ್ಲ ಸೇರಿ ಟೌನ್ ನ ಕ್ಲೀನ್ ಮಾಡಬೇಕು ಟೌನ್ ಅಂದ್ರೆ ಇವತ್ತೇನು ನಗರಸಭಾ ಇವತ್ತು ಅನುಭವಿಸ್ತಾ ಇದಾರೆ ರಿಯಲ್ ಸಮಸ್ಯೆಗಳನ್ನು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಇವತ್ತು ನಿಮಗೆ ಗೊತ್ತಿರಲಿ ಟ್ರಾಫಿಕ್ ಸಮಸ್ಯೆ ಎಲ್ಲಂದರೂ ಗಾಡಿ ಹಾಕಿಬಿಟ್ಟು ಹೋಗ್ಬಿಡೋದು ಎಲ್ಲಂದ್ರೆ ಖಾರ ಹಾಕೋದು ಎಲ್ಲಂದ್ರೆ ಕಸ ಹಾಕೋದು ನಮ್ಮೆಲ್ಲರ ಕರ್ತವ್ಯ ಏನು ಇದನ್ನು ಸರಿಪಡಿಸ್ಬೇಕು ಯಾರಾದರೂ ಹೊಸ ವ್ಯಕ್ತಿ ಮುಳುಭಾಗಲ್ಲಿ ಬಂದಾಗ ಇದು ಮುಳುಭಾಗಲ್ಲ ಬೇರೆ ನಂತ ಕೇಳಬೇಕು ನಾವು ಆ ಮಟ್ಟಕ್ಕೆ ಹೋಗ್ಬೇಕು ನಾನು ನಿಮಗೆ ಒಂದು ಒಂದು ಮನವಿ ಮಾಡ್ತೀನಿ ನಿಮ್ಗೆ ಎಲ್ಲರೂ ಭಗವಂತ ಇನ್ನು ಹನ್ನೆರಡು ತಿಂಗಳು ಅವಕಾಶ ಕೊಟ್ಟವ್ನಿ ಎಷ್ಟು ತಿಂಗಳು ಹನ್ನೆರಡು ಹದಿಮೂರು ತಿಂಗಳು ಅವಕಾಶ ಕೊಟ್ಟವನೇ ಈ ಹನ್ನೆರಡು ಹದಿಮೂರು ತಿಂಗಳು ನಿಮ್ಮ ನಿಮ್ಮ ಪ್ರತಿಷ್ಠೆಗಳನ್ನು ಪಕ್ಕಿಟ್ಟು ನಮ್ಮ ನಮ್ಮ ದೇಹಗಳನ್ನು ಪಕ್ಕಿಟ್ಟು ನಾವು ಜನ ಮಧ್ಯೆ ಹೋಗಲಿಲ್ಲ ಅಂತಂದರೆ ನನ್ನ ಜನರ ಮನ ತಿರಸ್ಕಾರ ಮಾಡ್ತಾರೆ ಅದು ಎಮ್ ಎಲ್ ಎ ಆಗಿರ್ಬೋದು ಎಂ ಪಿ ಆಗಿರ್ಬೋದು ಅದು ಸದಸ್ಯರಾಗಿರ್ಬೋದು ಇವತ್ತಿಂದ ಇವತ್ತೇನು ನಮ್ಮ ಕೆಲಸ ಮುಗಿದಿದೆ ನಾವು ಇನ್ನೂ ಜಗ ಹೋಗ್ಬೇಕು ಇನ್ನು ಒಂದು ವರ್ಷದಲ್ಲಿ ಜನರನ್ನ ಪ್ರೀತಿ ಗಳಿಸ್ಬೇಕು ನಾವು ಜನರನ್ನ ಪ್ರೀತಿ ಗಳಿಸ್ಬೇಕು ಅದು ಯಾರಾದ್ರೆ ಎಲೆಕ್ಷನ್ ಹಿಲ್ಕೊಂಡ್ರು ಮಾತ್ರ ಯಾರ್ಯಾರು ಕಂಟೆಸ್ಟ್ ಮಾಡಿದ್ರು ಅವ್ರು ಮಾತ್ರ ಮಾತಲೇ ನಮ್ ನಮ್ ಬೇಡ ಬಿಡುವಂತಂದ್ರೆ ಖಂಡಿತ ಎಲ್ಲ ಅದು ಬೇಡ ಇದೆ ಯಾರ್ಯಾರ ನೆಕ್ಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕು ನಮ್ ಬರೋ ಪೂಜೆ ಸೇರಿ ನಾವೆಲ್ಲ ಏನ್ ಮಾಡ್ಬೇಕು ಅವ್ರನ್ನ ಕಾಪಾಡ್ಬೇಕಾಗುತ್ತೆ ಇವತ್ತು ನಿಜವಾಗ್ಲೂ ಸಮಸ್ಯೆ ಬಿಡುವಾಗ ಸಮಸ್ಯೆ ಜಾಸ್ತಿ ಇದೆ ನಮ್ಮ ಸ್ಟೇಡಿಯಂ ಇಲ್ಲ ಕಸ ಹಾಕಿ ಡಂಪಿಂಗ್ ಮಿಷನ್ ಇಲ್ಲ ಕಸ ಹಾಕೊಂದು ಕ್ಯಾಂಡಿಲ್ಲ ನಮ್ಮ ಗಾಡಿ ಇಲ್ಲ ಇವತ್ತು ಟ್ರಾಫಿಕ್ ಸಮಸ್ಯೆ ಮಿಸ್ ಆಗಿದೆ ಈ ಬೀದಿ ಒಂದು ಗುಡಿಸಿ ಒಂದು ಮಾರ್ಕೆಟ್ ಓಪನ್ ಮಾಡ್ತಾ ಇದ್ವಿ ಹಳೆ ಬಸ್ ಸ್ಟಾಂಡ್ ಒಂದ್ ಕಡೆ ಓಪನ್ ಮಾಡ್ತಾ ಇದ್ವಿ ಇದು ಇದನ್ನ ನಾವು ಮುಂದಿನ ದಿವಸದಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇನ್ನು ನಾಳೆಯಿಂದ ಇನ್ನೂ ಸ್ಟಾರ್ಟ್ ಆಗ್ತದೆ ನಾನು ಇಡೀ ನಮ್ಮ ಟೀಮು ನಾವು ಇಳಿದ್ವಿ ಬೀದಿ ಇಳಿದಿದ್ದೀವಿ ಇವತ್ತು ಪೋರಾಯುಕ್ತ ಇರ್ಬೋದು ಇವತ್ತು ಸರ್ಕಾರ ಸ್ಪೋರ್ಟ್ ಇರ್ಬೋದು ಇವತ್ತು ರವಿನ್ ಇರ್ಬೋದು ನಾವಿರ್ಬೋದು ಟಿ ಪಿ ಎಸ್ ಇರ್ಬೋದು ಎಲ್ಲ ಒಟ್ಟು ಕೂಡಿ ಒಂದು ಕಾರ್ಯಕ್ರಮಕ್ಕೆ ಇಳಿದಿದ್ದೀವಿ ಇವತ್ತು ಒಂದು ಸಮಸ್ಯೆ ಆಗ್ತಾ ಇದೆ ಸರ್ ನಮಗೆ ಗೊತ್ತಿಲ್ಲ ಸರ್ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ಲೈಸೆನ್ಸ್ ಇಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ನೂರಕ್ಕೆ ನೀವು ಒಪ್ಕೊಂತೀರಾ ನೂರಕ್ಕೆ ತೊಂಬತ್ತು ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ ಎಲ್ಲೋ ಬರ್ತವೆ ಎಲ್ಲೋ ಹೋಗ್ತವೆ ದಿನಕ್ಕೆ ವಾರಕ್ಕೊಂದು ಗಾಡಿ ಕಡಿತಾನೆ ಆಗ್ತಾ ಇದ್ವಿ ಎನ್ ಟೌನಲ್ಲಿ ದಿನಸಿ ಗಾಡಿಯ್ ಕೊಡಬಿಡ್ತಾವೆ ಮನೆ ನಮ್ಮ ಮನೆಗೆ ಮೀಟಿಂಗ್ ಬಂದಿದೆ ಎಲ್ಲರೂ ನಮ್ಮ ಮನೆಗೆ ಮೀಟಿಂಗ್ ಕರೆದಿದೆ ಅಲ್ಲಿ ಗಾಡಿಗೆ ಕೊಡಬಿಟ್ಟವ್ರು ಎಮ್ ಎಲ್ ಎ ಮನೆ ಗಾಡಿ ಗಾಡಿಗೆ ಕೊಡೋದು ಸೊ ಅವತ್ತೆ ಇದನ್ನ ಸರಿಪಡಿಸಿಲ್ಲ ಅಂತಂದ್ರೆ ನಾಳೆ ನಾವು ನಾಗರಿಕರಾಗಿ ಜನಪ್ರತಿಜ್ಞಾದಿ ವೇಸ್ಟ್ ಆಗ್ತೀವಿ ನಾವು ಇವತ್ತು ನಾನೇ ಒಂದು ವಿಷಯ ಹೇಗಕ್ಕೆ ಇಷ್ಟಪಡ್ತೀನಿ ನಮ್ಮ ಶಾಲಾ ಬೇಗ ಅವರು ಹೌದ್ರಾ ਸਮਝಿದ್ರಾ ಸಮರ বেগম ನಾನು ಈಗ ಪ್ರೋಡ್ ಆಗ ಹೇಳ್ತೀನಿ ಇವನ ಕೆಲಸಕ್ಕೆ ನಂದು ಒಂದು ಕೈವಾಡ ಇದೆ ಯಾರು ಗೊತ್ತೋ ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಇವಂತದ್ದು ಸತ್ಯ ಇವನ ಕೆಲಸಕ್ಕೆ ಮಹತ್ವ ಪಾತ್ರ ನಂದು ಇದೆ ಜ್ಞವಿ ಪ್ರತಿದ್ಯಾ ಪ್ರತಿದಿಲ್ಲ ಪ್ರತಿದೆ ಇವಕ್ಕೆ ಎಲ್ಲೇ ಬೇಕಾದ ಅಡವ ತಡರಲ್ಲ ದೇವರ ಮನೆ ನನ್ನನ್ನ ಕಾರ್ಯಕ್ರಮದ ಮುಡುಪದ ಯಾರು ಕೈ ಬಿಟ್ಟುದ್ರೋ ಅವರು ಸೋಲ್ಬೇಕಾದ ಅಡಪಡೆ ನಾನು இவ் மேல் நான் கேண்டேட் ஆகல இவரே லுத்து இனாமஸ் கேண்டேட்டாக நான் கொடுத்த ஹோ ஆ கேண்ட் ஆகல இவ்வளோ ெல்புற கேண்டேட் ஆகல இங்கே நன்கு வர நம்ம கைசோ அந்த இன்னும் ரீதி உபாந்தேஷ பிளங்கில் நான் ஓகே அது எல்லோ இது அந்த காலத்தில் இல்போது பட் யாக்கே நான் எல்லாம் சேரி நகரவண்ண

ಕೇಳಿ ಕೇಳಿ ಯಾರು ಮರ್ಯಾದೆ ತಗೊಳಲ್ಲ ನಮ್ಮ ನಡತೆ ತಕ್ಕಂಗೆ ನಮ್ಮ ವ್ಯಕ್ತಿತ್ವ ತಕ್ಕಂಗೆ ನಾವು ಮಾಡ್ತಾ ಕೆಲಸ ತಕ್ಕಂಗೆ ನಮ್ಮ ಮರ್ಯಾದೆ ಸಿಗ್ಬೇಕಂತ ಹೌದ್ರಿ ಇನ್ನು ಹಣ ಬರೋಲ್ಲ ನಾನು ಹೇಳ್ತೀನಿ ಯಾರ ಹಣೆ ಬಂದ್ರೆ ಯಾರು ಕಿತ್ಕೊಳ್ಳೋಕಾಗಲ್ಲ ಇವತ್ತು ನಾನು ಟೂ ತೌಸಂಡ್ ಏಯ್ಟಲ್ಲಿ ಬಂದೆ ನಿಮ್ಗೆ ಯಾರು ಗೊತ್ತಿಲ್ಲ ಯಾರು ಗೊತ್ತಿಲ್ಲ ಸೋತೆ ಐದು ವರ್ಷ ವನವಾಸ ಪಟ್ಟೆ ಗೆಲ್ಸ್ಕೊಟ್ರಿ ಯಾರ ಹಣೆ ಬರಣ ಯಾರು ತಗೊಳ್ಳಕ್ಕೆ ಆಗಲ್ಲ ಬಹುಶಃ ಇಲ್ಲಿ ಬಂದಿದ್ದೀನಿ ಯಾರ ಬರ್ಬೋದು ನನ್ನ ಸೈನ್ ತಗೊಬೋದು ನನ್ನ ಕಾರ್ ತಗೊಬೋದು ಹೊಡಿಬೋದು ದುಡ್ಡು ತಗೊಬೋದು ಹಣೆ ಬರ್ಣ ಯಾರು ತಗೊಳ್ಳಕ್ಕೆ ಆಗಲ್ಲ ಸೊ ದಯವಿಟ್ಟು ನಾನೊಂದು ಮಾತು ಹೇಳ್ತೀನಿ ಕೀಳರ್ಮೆ ನಾವು ಪೌರಕಾರ ಇತ್ತು ನಾವು ಪೌರ ಇತ್ತರು ನಾವು ಕಡಿಮೆ ಅವರು ಅಲ್ಲ ದೊಡ್ಡ ಜಾತಿ ಒಂದು ಮರ್ಯಾದೆ ಚಿಕ್ಕ ಜಾತಿಗೆ ಬಂದು ಮರ್ಯಾದೆ ಇಲ್ಲ ಮರ್ಯಾದಿ ಮರ್ಯಾದಿನೇ ಮರ್ಯಾದೆ ಮರ್ಯಾದೆನೆ ಇಲ್ಲ ಇವರು ದೊಡ್ಡ ಜಾತಿಯವರು ಇವ್ರು ಏನಾದ್ರೂ ಮಾತಾಡ್ಬೋದು ಅಲ್ಲ ದೊಡ್ಡ ಜಾತಿಗೆ ಒಂದು ಮರ್ಯಾದೆ ಇಲ್ಲ ಚಿಕ್ಕ ಜಾತಿಗೆ ಒಂದು ಮರ್ಯಾದೆ ಇಲ್ಲ ಮರ್ಯಾದೆ ವ್ಯಕ್ತಿತ್ವಗೆ ವ್ಯಕ್ತಿಗೆ ಒಂದೇ ಮರ್ಯಾದೆ ಅದು ಅದು ನೀವಾಗಿರ್ಬೋದು ಅದು ನಾವಾಗಿರ್ಬೋದು ಈ ವಿಷಯಕ್ಕೆ ಬಂದಾಗ ಒಬ್ಬಕ್ಕವರು ಪೌರ ಪಾರ್ವಿಕರ ಮಗ ಮಾಯಕೊಂಡದ ಒಬ್ಬ ಪೌರ ಕಾರ್ಮಿಕ ಮಗ ಮಾಯಕೊಂಡದ ಎಮ್ ಎಲ್ ಇವತ್ತು ಅವ್ರ ಅಪ್ಪ ಅಮ್ಮ ಇವತ್ತು ಪೌರ ಕಾರ್ಮಿಕಿದ್ದಾರೆ ನಿಮ್ಮಲ್ಲಿ ಪ್ರತಿ ಸಾರಿ ನಾನು ಮಾತಾಡ್ತಾ ಇರ್ತೇನೆ ದಯವಿಟ್ಟು ಪೌರ ಕಾರ್ಮಿಕರನ್ನ ಮಕ್ಕಳನ್ನ ಪೌರಕಾರ್ಮಿಕ ಮಾಡಬೇಡಿ ಉದ್ಯಮಗಳನ್ನು ಮಾಡಿ ನಿಮ್ಮ ಎಜುಕೇಶನ್ ಕೊಡಿ ಇವತ್ತೇನು ನೀವೆಲ್ಲ ಹೇಳಿದಿರಿ ಅದ್ ತಕ್ಕ ನಾನು ಖಂಡಿತವಾಗ್ಲು ಮಾತಾಡ್ತೀನಿ ನಿಜವಾಗ್ಲೂ ನಾನು ಹೇಳಬಾರ್ದು ಇವತ್ತು ಈ ಸಂದರ್ಭದಲ್ಲಿ ಮುಂದೆ ನಾನು ನೋವು ಹಂಚ್ಕೊತೀನಿ ರಾಜಕಾರಣಿ ನಾಚಿಕೆ ಆಗುತ್ತೆ ಟಿವಿ ಹಾಕಿದ್ರೆ ಗಲೀಜು ಟಿ ವಿ ಹಾಕ್ರೆ ಗಲೀಸಿ ಟಿ ವಿ ಹಾಕ್ರೆ ಒಂದು ರಾಜಕಾರಣಿಗಳು ಒಂದು ಅಂತಸ್ತಕ್ಕೋಸ್ಕರ ಒಂದು ಅಧಿಕಾರಕ್ಕೋಸ್ಕರ ಯಾವ ಮಟ್ಟ ಸರ್ಕಾರ ಇಡೀ ಆಗ್ಬಿಟ್ಟಿದ್ದಾರೆ ಇವತ್ತು ಒಬ್ಬ ಶಾಸಕನಾಗಿ ಒಬ್ಬ ಶಾಸಕನ ಕತೆ ಕೇಳಕ್ಕೆ ಅಂತ ನಾಚಿಕೆ ಆಗ್ತದೆ ಥೂ ಬಂದು ಬಂದು ಎಂತ ಫೀಲ್ಡ್ ಬಂದಿದೀವಪ್ಪ ಯಾಕೆಂತಂದ್ರೆ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ದೊಡ್ಡವರಿಗೆ ಒಂಥರ ಗೌರವ ಚಿಕ್ಕವರಿಗೆ ಒಂಥರ ಗೌರವ ನಾನು ಯಾವಾಗ ಮಾತಾಡ್ತಾರೆ ದೊಡ್ಡ ವ್ಯಕ್ತಿಗಳು ಉಮಾ ಗೋಲ್ಡ್ ಗೋಲ್ಡ್ ಹಾಕೋದು ಅದು ಚಿಕ್ಕವರು ಕಷ್ಟಪಟ್ಟು ಗೋಲ್ಡ್ ಹಾಕ್ಸ್ಕೊಂಡ್ರೆ ಏನ್ ಕೊಟ್ಕೊಡೋ ಚಕ್ರ ನಾ ಕೊಡ್ಕೆ ಹೇಳ ಇವತ್ತಿನ ಸಮಾಜ ಇವತ್ತು ಈ ದೊಡ್ಡವರು ಏನು ಬೇಕಾದ್ರೂ ಮಾಡ್ಬೋದು ಅವ್ರು ಮಾಡಿದ್ದೆಲ್ಲ ಸೇರಿಸ್ಕೊಬೋದು ಬಟ್ ಚಿಕ್ಕೋರು ಹೆಂಗಲ್ಲ ಚಿಕ್ಕವರು ತಪ್ಪು ಮಾಡಬಾರ್ದು ತಪ್ಪು ಮಾಡಿದ್ರೆ ಮುಗೀತು ಅದು ಎಕ್ಸ್ಪೆಷಲಿ ತಪ್ಪು ದೊಡ್ಡ ಮಾಡಿ ಯಾವ ಜಾತಿಯಲ್ಲಿ ಬರ್ತಕ್ಕಂಥ ಯಾರು ಅರ್ಜ ಕೊಟ್ಟಲ್ಲ ನಾನು ಮುಸ್ಲಿಮ್ ಆಗಿ ಇಲ್ಲ ನಾನು ಹಿಂದೂ ಆಗಿ ಇಲ್ಲ ನಾನು ಗೌಡಾಗಿ ಹುಟ್ಟಬೇಕಾ ಇಲ್ಲ ನಾನು ಎಸ್ಸಿ ಯಾರು ಯಾರೂ ಬರೋದಿಲ್ಲ ಭಗವಂತನ ಇಚ್ಛೆ ನಾವೆಲ್ಲ ಕೇಳ್ಕೊಂಡ್ ಬಂದಿದೀವ ಭಗವಂತನ ಇಚ್ಛೆ ದಯವಿಟ್ಟು ಪೌರ ಕಾರ್ಮಿಕರೇ ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ ಇವತ್ತು ನಾನು ನಮ್ಮ ಆಶ್ರೀದರ್ಗೆ ಹೇಳಿದೆ ನಾನು ಮೊನ್ನೆ ಕರೆಗೆ ಬಂದಿದ್ದರು ಏನು ಕೊಡ್ತಾ ಇದ್ದೀರಿ ಅಂತ ಸೊ ಬಟ್ಟೆ ಕೊಡಬೇಕಂದಿದ್ದೀನಿ ನೀವು ಬಟ್ಟೆ ಎಲ್ಲೋ ಏನು ತಗೊಳಕ್ಕೆ ಹೋಗ್ಬೇಡಿ ಸರ್ ಬಟ್ಟೆ ನಾನು ಕೊಡಿಸ್ತೀನಿ ಅಂತ ಪೌರ ಕಾರ್ಮಿಕರ ಬಟ್ಟೆ ನಾನು ಕೊಡ್ತೀನಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬಿಲ್ ಕೊಡಿ ನಾನು ಕೊಡ್ತೀನಿ ಬಟ್ಟೆ ತೊಗೊಡಿ ಅಂತ ಒಬ್ಬ ಶಾಸಕನಾಗಿ ನಾನು ನಿಮ್ಮ ಮುಂದೆ ಬರಬೇಕಾದ್ರೆ ನಾನೇನಾದರೂ ಕೊಡಬೇಕಲ್ಲ ಸರ್ ನೀವು ನಾನು ಹೇಳಿದೆ ಅವ್ರಿಗೆ ಏನು ಬಟ್ಟೆ ಬೇಕೋ ಕೊಡಿಸಿ ಆ ಬಟ್ಟೆ ತಗೊಂಡು ನಾನು ಕೊಡ್ತೀನಿ ಖಂಡಿತವಾಗ್ಲೂ ಪೌರ ಕಾರ್ಮಿಕರು ಚೆನ್ನಾಗಿರಬೇಕು ಅವರ ಬಾಳಲ್ಲಿ ಹಸರು ಯಾವಾಗ ಕಾಣ್ತಾ ಇದೆ ಅವತ್ತು ಮುಳಬಾಗ ತಾಲೂಕು ಅಲ್ಲಿ ಕೂಡ ಹಸರು ಕಾಣ್ತಾ ಇದೆ ಅವನ್ನ ನಿರ್ಲಕ್ಷ್ಯ ಮಾಡಬೇಡಿ ಅವನ್ನ ನಿರ್ಲಕ್ಷ್ಯ ಮಾಡಬೇಡಿ ಯಾಕೆಂತಂದ್ರೆ ನಾವು ರೆಸ್ಪೆಕ್ಟ್ ಕೊಡಬೇಕು ಮರ್ಯಾದೆ ಕೊಡಬೇಕು ಅಂತ ಹೇಳ್ತಾ ಇವತ್ತಿನ ಪೌರ ಕಾರ್ಮಿಕರ ದಿನಾಚರಣೆಯನ್ನ ತುಂಬಾ ಅದ್ದೂರಿಯಾಗಿ ಮಾಡಿದ್ದೀರಿ ಇನ್ನೂ ಯಥೇಚ್ಛವಾಗಿ ಮಾಡಿ ಅವ್ರಿಗೆ ಇನ್ನೇನು ಬೇಕಾ ಸೌಲಭ್ಯಗಳು ಮಾಡಿ ಡಿಸೆಂಬರ್ ಹನ್ನೆರಡನೇ ತಾರೀಕು ಸೆಷನ್ ಅಲ್ಲಿ ಏನಿದೆ ಆ ಸೆಷನ್ನಲ್ಲಿ ಇವತ್ತೇನು ನಮ್ಮ ಜನಿ ಮತ್ತು ನಮ್ಮ ಪರವಾಯುಕ್ತರು ಏನು ಪಾಯಿಂಟ್ ಹೇಳಿದ್ದಾರೆ ಆ ಪ್ರಶ್ನೆ ಹಾಕ್ಕೊಳ್ತೀನಿ ಆ ಪ್ರಶ್ನೆ ಕೇಳ್ತೀನಿ ಖಂಡಿತವಾಗ ಕಟ್ತುಕೊಳ್ಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ ಏನೇನೋ ರೆಕಾರ್ಡವನ್ನು ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ನಾನು ಇನ್ನೂ ನಾಲ್ಕು ವರ್ಷ ನನಗೆ ಅಧಿಕಾರ ಇದೆ ನಾನು ಆ ಪಕ್ಷ ಈ ಪಕ್ಷ ಅನ್ನೋಕ್ಕಿಂತ ನನ್ನ ಧ್ಯೇಯ ನನ್ನ ಅಭಿವೃದ್ಧಿ ನನ್ನನ್ನು ನಂಬಿ ಯಾರು ಬಂದಿದ್ದಾರೋ ನನ್ನ ನಂಬಿ ಯಾರು ನಂಬಿ ಓಟ್ ಕೊಟ್ಟಿದ್ದಾರೋ ನನ್ನ ನಂಬಿ ಯಾರು ಉಳಿಸ್ಕೊಂತಾರೆ ಖಂಡಿತವಾಗ್ಲೂ ಅವ್ರ ಜೊತೆ ಇರಲಿಕ್ಕೆ ಸದಾ ಸಿದ್ಧವಾಗಿರ್ತೇ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳನ್ನ ಹೇಳ್ತಾ ಯಾಕಂತಂದ್ರೆ ನಾನು ಯಾಕೆ ನಮ್ಮ ಅಮ್ಮನವ್ರ ಮಿಸಸ್ ಬಗ್ಗೆ ಹೇಳಿದೆ ಅಂತಂದರೆ ಯಾರು ಬೇರೆ ಪಕ್ಷದವರಲ್ಲ ಯಾರು ಬೇರೆ ಊರವರಲ್ಲ ಎಲ್ಲ ಸದಸ್ಯರು ಒಂದೇ ಕಾಣಕೋಶವಾಗಿ ನಾವೊಂದೇ ಒಂದೇ ದೋಣಿಯಲ್ಲಿ ಹೋಗ್ಬೇಕಾಗುತ್ತೆ ನಾವೆಲ್ಲ ಅಭಿವೃದ್ಧಿ ಕಡೆ ಪದ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ನಿಮಗೆ ಒಂದು ವಿಷಯ ಗೊತ್ತಿರಲಿ ಮೊನ್ನೆ ಸನ್ಮಾನ ಸಿ ನಾಗೇಶ್ ಅವರು ಎಚ್ ನಾಗೇಶ್ ಅವರು ಒಂದು ಮಾತು ನಾನು ಹೇಳಬೇಕು ಎಚ್ ನಾಗೇಶ್ವರದಲ್ಲಿ ಎಚ್ ನಾಗೇಶ್ ಅವರು ಹಿಂದೆ ಶಾಸಕರಾಗಿ ಶಾಸಕರಾಗಿದ್ದಾಗ ಅವರು ಒಂದು ಯುವ ಒಂದು ಐದು ತಿಂಗಳಿದ್ದಂಗೆ ಅವರು ಬೇರೆ ಕಡೆ ಫಲಾನಯ ಬೇರೆ ಕಡೆ ಹೋದರು ಅವರು ಜಾಕ ಸಾಕಷ್ಟು ವಿಚಾರಗಳು ಪೂಜೆ ಮಾಡ್ದೆ ಹೋಗ್ಬಿಟ್ರು ಅಂದರೆ ಅಂದನ ಬಂದರೂ ಕೂಡ ಪೂಜೆ ಮಾಡದೆ ಹೋಗ್ಬಿಟ್ರು ಸ್ಟಾರ್ಟಿಂಗಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣ ಎಲ್ಲ ಅನುದಾನ ವಾಪಸ್ ತೊಗೊಂಬಿಟ್ಟರು ಯಾವುದಾವ್ದು ಪೂಜೆ ಆಗಿಲ್ವೋ ಎಲ್ಲ ಕಾರ್ಯಕ್ರಮವು ಅಮೌಂಟು ವಾಪಸ್ ತೊಗೊಂಬಿಟ್ಟರು ನನಗೆ ಈ ವಿಚಾರದಲ್ಲಿ ಈ ಹೆಮ್ಮೆಯಿಂದ ಹೇಳ್ತೀನಿ ನನಗೆ ಸಪೋರ್ಟ್ ಮಾಡಿದ್ದು ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ನಗರೋತ್ವಕ್ಕೆ ಮತ್ತೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ಮನ ಸಿದ್ದರಾಮಯ್ಯರು ಡಿ ಕೆ ಸಿ ಅವರು ನಾನು ಈ ನನ ಎಲ್ಲಾಪಸ್ ತಗೊಂಡ್ರು ಒಂದು ಚೂರು ಇಟ್ಟಿಲ್ಲ ನಾನು ಮತ್ತೆ ಡಿ ಸಿ ಅವರು ಮತ್ತೆ ಮಾಡಿ ಡಿ ಕೆ ಶಿ ಅವರನ್ನ ಮೀಟ್ ಮಾಡಿ ಆ ಅಮೌಂಟ್ ತಗೊಂಡ್ಬಂದ್ವಿ ನಗರೋತ್ತನದ ವಾಪಸ್ ತಗೊಂಡ್ಬಂದ್ವಿ ಇವತ್ತೇನು ನಗರೋತ್ತನ ಕಾರ್ಯಕ್ರಮ ನಡೀತಾ ಇದೆಯಲ್ಲ ಅದು ಅಮೌಂಟ್ ಹೊರಟೋಗಿ ವಾಪಸ್ ಅಮೌಂಟ್ ವಾಪಸ್ ಎಲ್ಲ ಅಮೌಂಟ್ ಜೀರೋ ಮಾಡಿಬಿಟ್ಟಿದ್ರು ಎಲ್ಲ ಅಮೌಂಟ್ ಜೀರೋ ಯಾವ್ದಾದ್ರು ಕಾರ್ಯಕ್ರಮ ಹಾಗಿಲ್ಲ ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ಟಿದ್ರು ಯಾವ್ದಾದ್ರು ನಡೀತಾ ಇದೆ ಅಮೌಂಟ್ ವಾಪಸ್ ಇಟ್ಟಿದ್ರು ಆ ನಗರೋತ್ತನ ಇದು ಇವತ್ತು ಮಟ್ಟಿಗೆ ಹೋಗ್ತಾ ಇದೆ ಇವತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ದೊಡ್ಡ ಮಟ್ಟಿಗೆ ನಗರ ಅಮೌಂಟ್ ನಮಗೆ ಬರ್ತದೆ ನಮ್ಮ ನಗರಕ್ಕೆ ಬರ್ತದೆ ನಮ್ಮೆಲ್ಲರ ದೇಯ ಒಂದು ವರ್ಷ ಒಂದು ವರ್ಷ ನಾವು ಕಣ್ಣು ಮುಚ್ಚಿ ಅಂದ್ರೆ ಐ ಮೀನ್ ಮೈ ಬಳಸಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಮುಳುಬಾಗಲು ಟೌನ್ ಅನ್ನ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೋದು ಬೇರೆ ಲೆವೆಲ್ಗೆ ಹೋಗ್ಬೋದು ಇವರನ್ನ ನಾವು ರಾಜಕಾರಣ ಮಾಡೋದು ಬೇಡ ಇದ್ರಲ್ಲಿ ರಾಜಕಾರಣ ಮಾಡೋದು ಬೇಡ ನಿಜವಾಗ್ಲೂ ನಾವು ಇಳಿದೀವಿ ಏನು ಫೀಲ್ಡ್ ಇಳಿದೀವಿ ಒಂದು ವರ್ಷ ಕಷ್ಟಪಟ್ಟು ನಾವು ಕೆಲಸ ಮಾಡೋಣ ಇಡೀ ನಗರವನ್ನ ಸ್ವಚ್ಛಗೊಳಿಸಣ ಒಂದು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸುತ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಮುಂದಿನ ದಿವಸದಲ್ಲಿ ಪೌರ ಕಾರ್ಮಿಕರಲ್ಲಿ ಅವ್ರ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಒಳ್ಳೆ ಎಜುಕೇಶನ್ ಆಗಿ ಮುಂದೆ ಬರಲಿ ಅಂತ ಹೇಳ್ತಾ ಇದು ನನ್ನ ಚಿಕ್ಕ ಆಸೆ ಮುಂದೆ ಬರಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಮುಗಿಸ್ತದೆ ಎಲ್ರಿಗೂ ಒಳ್ಳೇದಾಗಲಿ